ಹಾಯ್, ಹಲೋ, ನಮಸ್ತೆ. Welcome to Terabyte YouTube channel. ನಾನು ನಿಮ್ಮ ಶಿವು ಜವಳಗಿ. ಆತ್ಮೀಯ ವಿದ್ಯಾರ್ಥಿಗಳೇ, 2026ನೇ ಸಾಲಿನ ವೃತ್ತಿಪರ ಕೋರ್ಸ್ಗಳಿಗೆ, ಅಂದರೆ ಎಂಜಿನಿಯರಿಂಗ್, ಡೆಂಟಲ್, ಫಾರ್ಮಸಿ ಮತ್ತು ಅಗ್ರಿಕಲ್ಚರಲ್ ಕೋರ್ಸ್ಗಳಿಗೆ common entrance test ಎಕ್ಸಾಮ್ಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಅದ್ರ ಜೊತೆ KCET exam ಯಾವಾಗಿದೆ ಅಂತಾನು ನೋಡೋಣ ಬನ್ನಿ. ಮತ್ತು ಅದ್ರ ಜೊತೆ KCET applications form ಯಾವಾಗಿಂದ ಸ್ಟಾರ್ಟ್ ಆಗುತ್ತದೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂದೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ. ಸೊ 2026-27ನೇ ಸಾಲಿನ ಕರ್ನಾಟಕ ರಾಜ್ಯದಲ್ಲಿನ ವೃತ್ತಿಪರ ಕೋರ್ಸ್ಗಳಿಗೆ ಪ್ರವೇಶ ಅರ್ಜಿ ಜನವರಿ 17ರಿಂದ ಪ್ರಾರಂಭ ಆಗುತ್ತದೆ. ಅಂದ್ರೆ ಇದೇ ತಿಂಗಳು 17ನೇ ತಾರೀಕಿನಿಂದ ನಿಮ್ದು KCET applications ಫಾರ್ಮ್ನ ಅಪ್ಲೈ ಮಾಡಕ್ ಸ್ಟಾರ್ಟ್ ಆಗ್ತದೆ. ಅದು ಜನವರಿ 17ರಿಂದ. ಸೊ ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಫಸ್ಟ್ ಒನ್, 10ನೇ ತರಗತಿಯ ಮಾರ್ಕ್ಸ್ ಕಾರ್ಡ್. ಸೊ ಇಲ್ಲಿ ಮೇನ್ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಯಾವ್ದಪ್ಪ ಅಂದ್ರೆ SSLC marks card. So ಇದ್ರ ಜೊತೆನೆ ಆಧಾರ್ ಕಾರ್ಡ್ ಮತ್ತೆ ಜಾತಿ ಆದಾಯ ಪ್ರಮಾಣ ಪತ್ರ, ಅಂದ್ರೆ ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್. ಈ ಮೂರರಲ್ಲಿ ಹೆಸರು ಒಂದೇ ತರ ಇರಬೇಕು. ಅಂದ್ರೆ SSLC marks card, Aadhaar card ಮತ್ತೆ ಇನ್ಕಮ್ ಕಾಸ್ಟ್, ಈ ಮೂರರಲ್ಲಿಯೂ ನಿಮ್ಮ ಹೆಸರು ಸೇಮ್ ಇರಬೇಕು. ಫಾರ್ ಎಕ್ಸಾಂಪಲ್ ಇವಾಗ ನೋಡಿ, ಸೊ ಅಭ್ಯರ್ಥಿ ಹೆಸರು ಆ ನೇಮು, ಆಧಾರ್ ಕಾರ್ಡ್ ಅಲ್ಲಿರುವಂತ ನೇಮು, ಆಮೇಲೆ ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಅಲ್ಲಿರುವಂತ ನೇಮು ಮೂರು ಸೇಮ್ ಇರಬೇಕು, ಮೂರು ಮ್ಯಾಚ್ ಆಗ್ತಿರ್ಬೇಕು. ಸೊ ಫಾರ್ ಎಕ್ಸಾಂಪಲ್ ಇವಾಗ ಅಭ್ಯರ್ಥಿ ಹೆಸರು ಮಿಡಲ್ ಅಲ್ಲಿ ಫಾದರ್ ನೇಮ್ ಇದ್ರೆ ಆಧಾರ್ ಕಾರ್ಡ್ ಅಲ್ಲಿ ಮಿಡಲ್ ಅಲ್ಲಿ ಫಾದರ್ ನೇಮ್ ಇರಬೇಕು, ಮತ್ತೆ ಇನ್ಕಮ್ ಕಾಸ್ಟ್ ಅಲ್ಲಿ ಮಿಡಲ್ ಅಲ್ಲಿ ಫಾದರ್ ನೇಮ್ ಇರಲೇಬೇಕು. SSLC marks card ಅಲ್ಲಿ ಮಿಡಲ್ ಅಲ್ಲಿ ಫಾದರ್ ನೇಮ್ ಇಲ್ಲ ಅಂದ್ರೆ ಇವೆರಡರಲ್ಲಿಯೂ ಮಿಡಲ್ ಅಲ್ಲಿ ಫಾದರ್ ನೇಮ್ ಇರಲೇಬಾರದು, ಓಕೆನಾ? ಸೊ ಮೂರು ಸೇಮ್ ಇರಬೇಕು. ನೆಕ್ಸ್ಟ್, ವಿದ್ಯಾರ್ಥಿಗಳು ಎಲ್ಲ ತರಗತಿಯ ಸ್ಟಡಿ ಸರ್ಟಿಫಿಕೇಟ್ ಸಲ್ಲಿಸಬೇಕು. ಅಂದ್ರೆ ನೀವು 1 ಟು 10th ವರೆಗೆ ಎಲ್ಲೆಲ್ಲಿ ಸ್ಟಡಿ ಮಾಡ್ಯಾರಿ, ಆ ಎಲ್ಲಾ ಸ್ಕೂಲಲ್ಲಿ ನಿಮಗೆ ಸ್ಟಡಿ ಸರ್ಟಿಫಿಕೇಟ್ ಅಂತ ಕೊಡ್ತಾರೋ, ಆ ಎಲ್ಲಾನು ನೀವು ರೆಡಿ ಮಾಡಿ ಇಟ್ಕೋಬೇಕಾಗ್ತೈತಿ. ಸೊ ಇಲ್ಲಿ ಅಪ್ಲೈ ಮಾಡುವಾಗ ಆ ಡಾಕ್ಯುಮೆಂಟ್ಸ್ ಅನ್ನ ಸ್ಕ್ಯಾನ್ ಮಾಡಿ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡ್ಬೇಕಾಗ್ತದೆ. ಸೊ ಅದನ್ನು ರೆಡಿ ಮಾಡಿ ಇಟ್ಕೋಬೇಕಾಗ್ತದೆ. ಸೊ ನೆಕ್ಸ್ಟ್ ಒನ್, 1ರಿಂದ 10ನೇ ತರಗತಿಯನ್ನು ಕರ್ನಾಟಕದಲ್ಲಿ ಕಲಿತಿದ್ದರೆ 1ರಿಂದ 10ನೇ ತರಗತಿಯ ಕರ್ನಾಟಕ ವ್ಯಾಸಂಗ ಪ್ರಮಾಣ ಪತ್ರ. ಅಂದ್ರೆ 1 ಟು 10th ವರೆಗೂ ನೀವು ಕರ್ನಾಟಕದಾಗ ಕಲ್ತಿದ್ರೆ ಅಂದ್ರೆ ಕರ್ನಾಟಕ ವ್ಯಾಸಂಗ ಪ್ರಮಾಣ ಪತ್ರ ಅಂತೇಳಿ ನಿಮಗೆ ಕೊಡ್ತಾರೆ ಇಲ್ಲಿ. ಸೊ ಈ ಡಾಕ್ಯುಮೆಂಟ್ಸ್ ಅನ್ನು ನೀವು ಇಲ್ಲಿ ರೆಡಿ ಮಾಡಿ ಇಟ್ಕೋಬೇಕಾಗ್ತೈತಿ. ನೆಕ್ಸ್ಟ್ ಮತ್ತೇನ್ ಬೇಕಪ್ಪ ಅಂದ್ರ, 1ರಿಂದ 10ನೇ ತರಗತಿಯನ್ನು ಕನ್ನಡ ಮಾಧ್ಯಮದಲ್ಲಿ ಕಲಿತಿದ್ದರೆ 1ರಿಂದ 10ನೇ ತರಗತಿಯ ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ ಫಾರ್ಮ್ ಅನ್ನ ಸಲ್ಲಿಸಬೇಕಾಗ್ತದೆ. ಅಂದ್ರೆ ಸೊ ನೀವು 1 ಟು 10th ವರೆಗೂ ಕನ್ನಡ ಮೀಡಿಯಂದಾಗ ಕಲ್ತಿದ್ರಿ ಅಂದ್ರೆ ಕನ್ನಡ ಮೀಡಿಯಂ ಸರ್ಟಿಫಿಕೇಟ್ ಅಂತ ಸಿಗ್ತಾವು. ಅದನ್ನ ತಗೊಂಡೋಗಿ ನೀವು ಯಾವ್ಯಾವ ಸ್ಕೂಲ್ನಾಗ ಕಲ್ತಿರಿ, ಆ ಸ್ಕೂಲ್ ಹೆಡ್ ಮಾಸ್ಟರ್ ಸಿಗ್ನೇಚರ್ ಮಾಡ್ಕೊಂಡು ಆ ಡಾಕ್ಯುಮೆಂಟ್ಸ್ ಅನ್ನು ನೀವು ರೆಡಿ ಮಾಡಿ ಇಟ್ಕೋಬೇಕಾಗ್ತದೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ, 1ರಿಂದ 10ನೇ ತರಗತಿಯನ್ನು ಗ್ರಾಮೀಣದಲ್ಲಿ, ಅಂದ್ರೆ ಹಳ್ಳಿ ಒಳಗೆ ಕಲ್ತಿದ್ರಿ ಅಂದ್ರೆ 1 ಟು 10th ವರೆಗೂ ಗ್ರಾಮೀಣ ಮಾಧ್ಯಮ ಪ್ರಮಾಣ ಪತ್ರ. ಸೊ ಇಲ್ಲಿ 1 ಟು 10th ವರೆಗೂ ನೀವು ಹಳ್ಳಿ ಒಳಗೆ ಕಲ್ತಿದ್ರಿ ಅಂದ್ರೆ, ರೂರಲ್ ಏರಿಯಾದಾಗ ಕಲ್ತಿದ್ರಿ ಅಂದ್ರೆ ಆ ಡಾಕ್ಯುಮೆಂಟ್ಸ್ ಅನ್ನು ನೀವು ಇಲ್ಲಿ ರೆಡಿ ಮಾಡಿ ಇಟ್ಕೋಬೇಕಾಗ್ತೈತಿ. ಇದನ್ನ ಎಲ್ಲಿ ಕೊಡ್ತಾರಪ್ಪ ಅಂದ್ರೆ ನಿಮ್ ಸ್ಕೂಲ್ ಒಳಗಡೆನ ಕೊಡ್ತಾರೆ.
ಓಕೆ, ನೀವು ಯಾವ್ಯಾವ ಸ್ಕೂಲ್ದಾಗ ಕಲ್ತಿರ್ತೀರಿ, ಆ ಸ್ಕೂಲ್ ಒಳಗೂ ಕಲ್ತಿರ್ತಾರೆ. ಸೊ ನೀವು ರೂರಲ್ ಏರಿಯಾ ಕೋಟಾಕ್ಕೆ ಅಪ್ಲೈ ಮಾಡೋರು ಇದ್ರಂದ್ರೆ ಈ ಡಾಕ್ಯುಮೆಂಟ್ಸ್ ಅನ್ನು ನೀವು ರೆಡಿ ಮಾಡಿ ಇಟ್ಕೋಬೇಕಾಗ್ತೈತಿ. ಸೊ ನೆಕ್ಸ್ಟ್, ವಿದ್ಯಾರ್ಥಿಗಳು 1ರಿಂದ 10ನೇ ತರಗತಿಯನ್ನು ಒಟ್ಟು ಎಷ್ಟು ಶಾಲೆಯಲ್ಲಿ ಕಲಿತಿದ್ದೀರೋ ಅಷ್ಟು ಶಾಲೆಗಳ ಎಲ್ಲಾ ಫಾರ್ಮ್ ಅನ್ನು ಸಲ್ಲಿಸಬೇಕು. ಅಂದ್ರೆ ಫಾರ್ ಎಕ್ಸಾಂಪಲ್, ಇವಾಗ ನೀವು 1 ಟು 10th ಒಳಗೆ ಮೂರ್ ಸ್ಕೂಲ್ ಒಳಗೆ ಕಲ್ತಿರೋ, ನಾಲ್ಕು ಸ್ಕೂಲ್ ಒಳಗೆ ಕಲ್ತಿದ್ದಂದ್ರೆ ಆ ಎಲ್ಲಾ ಸ್ಕೂಲ್ ಒಳಗೂ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ಸ್ಟಡಿ ಸರ್ಟಿಫಿಕೇಟ್ ಅಂತ ಹೇಳಿ ಕೊಡ್ತಾರೋ. ಆ ಡಾಕ್ಯುಮೆಂಟ್ಸ್ ಅನ್ನ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ನಿಮ್ ತಾಲೂಕಿನ BEO ಯಾರಿದಾರೋ ಅವ್ರ ಸಿಗ್ನೇಚರ್ ಅದ್ರ ಮೇಲೆ ಹಾಕಿರ್ಬೇಕು. ಅವಾಗ ಅದು ವ್ಯಾಲಿಡ್ ಸ್ಟಡಿ ಸರ್ಟಿಫಿಕೇಟ್ ಅಂತ. ನೆಕ್ಸ್ಟ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಪ್ರಸ್ತುತ ಚಾಲ್ತಿಯಲ್ಲಿರಬೇಕು. ಅಂದ್ರೆ ನಿಮ್ದು ಇನ್ಕಮ್ ಅಂಡ್ ಕಾಸ್ಟ್ ಸರ್ಟಿಫಿಕೇಟ್ ಬೇಕಾಗ್ತೈತಿ ಇಲ್ಲಿ. ಅದು ರೀಸೆಂಟ್ ಇದ್ರೆ ಭಾಳ ಚಲೋ. ಅದು ಮಿನಿಮಮ್ 5 ಇಯರ್ಸ್ ಒಳಗಡೆ ಇರಬೇಕು, ವ್ಯಾಲಿಡ್ ಆಗಿರ್ಬೇಕು ಅದು. ನೆಕ್ಸ್ಟ್, ಅಂಗವಿಕಲ ವಿದ್ಯಾರ್ಥಿಗಳು ತಮ್ಮ ಅಂಗವಿಕಲ ದೃಢೀಕರಣ ಪತ್ರ ಹಾಗೂ ಕಾರ್ಡ್ ಸಲ್ಲಿಸಬೇಕಾಗ್ತದೆ. ಅಂದ್ರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಯಾರದಾರಿ, ನಿಮ್ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಸರ್ಟಿಫಿಕೇಟ್ ಮತ್ತು ಕಾರ್ಡ್ ಅನ್ನ ನೀವು ಇಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗ್ತೈತಿ. ಸೊ ಆ ಡಾಕ್ಯುಮೆಂಟ್ಸ್ ನೀವು ಈಗ ಅವಾಗ ರೆಡಿ ಇಟ್ಕೋಬೇಕಾಗ್ತೈತಿ. ನೆಕ್ಸ್ಟ್, ವಿದ್ಯಾರ್ಥಿಯು ಕೊಟ್ಟ ಮೊಬೈಲ್ ನಂಬರ್ಗೆ ವಾಟ್ಸಪ್ ಇದ್ದರೆ CET ಅರ್ಜಿಯ ಪ್ರತಿಯೊಂದು ಮಾಹಿತಿಯು ವಾಟ್ಸಪ್ಗೆ ಕಾಲ ಕಾಲಕ್ಕೆ ಮಾಹಿತಿ ಬರ್ತದೆ. ಅಂದ್ರೆ ಏನಪ್ಪಾ ಅಂದ್ರೆ ಇದು ಇಲ್ಲಿ ವ್ಯಾಲಿಡ್ ಮೊಬೈಲ್ ನಂಬರ್ ಬೇಕು ನಿಮ್ದು. ನೀವು ಯಾರು ಅಪ್ಲೈ ಮಾಡ್ತಿರ್ತೀರಿ, ವ್ಯಾಲಿಡ್ ಮೊಬೈಲ್ ನಂಬರ್ ಬೇಕು. ಸೊ ಅದಕ್ಕೆ ವಾಟ್ಸಪ್ ಇತ್ತಂದ್ರೆ ಭಾಳ ಚಲೋ. ಯಾಕಂದ್ರೆ ಎವ್ರಿ ಟೈಮ್ ಇವರು ಬೋರ್ಡ್ನವ್ರು ಯಾವ ಮೆಸೇಜ್ ಕಳ್ಸಾವ್ರಿದ್ರು, ನೋಟಿಫಿಕೇಶನ್ ಕಳ್ತಾ ಇದ್ರು, ಥ್ರೂ the WhatsApp ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಅವರು ನೋಟಿಫಿಕೇಶನ್ ವಾಟ್ಸಪ್ಪಿಗೆ ಕಳಿಸ್ಕೊಡ್ತಾರೆ. ಅದು ನಿಮಗೆ ಮಾಹಿತಿ ಸಂಬಂಧ ಈಸಿ ಆಗ್ತೈತಿ. ನೆಕ್ಸ್ಟ್, ಜೈನ್, ಮುಸ್ಲಿಂ ಹಾಗೂ ಅಲ್ಪಸಂಖ್ಯಾತ ಜಾತಿ ವಿದ್ಯಾರ್ಥಿಗಳು ಇತ್ತೀಚಿನ ಮೈನಾರಿಟಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು. ಸೊ ಮೈನಾರಿಟಿ ಸರ್ಟಿಫಿಕೇಟ್, ಯಾವ ಜೈನ್ ಮತ್ತು ಮುಸ್ಲಿಂ ಕ್ಯಾಂಡಿಡೇಟ್ಸ್ ಯಾರದಾರೆ, ವಿದ್ಯಾರ್ಥಿಗಳು ಯಾರದಾರೆ, ಮೈನಾರಿಟಿ ಸರ್ಟಿಫಿಕೇಟ್ ತೆಗಿಸಿ ಇಟ್ಕೊಂಡ್ರೆ ಅಂದ್ರೆ ಸೊ ಆ ಕೋಟಾದಾಗ ಬರುವಂತ ಸೀಟಿಗೆ ನೀವು ಎಲಿಜಿಬಲ್ ಆಗ್ತೀರಿ ಅಂತ. ನೆಕ್ಸ್ಟ್, CBSE ವಿದ್ಯಾರ್ಥಿಗಳು 12ನೇ ತರಗತಿಯ ರಿಜಿಸ್ಟರ್ ನಂಬರ್, ಅಂದ್ರೆ ಪ್ರಾಕ್ಟಿಕಲ್ ಹಾಲ್ ಟಿಕೆಟ್ ಅಲ್ಲಿರುವಂತ ನಂಬರ್ನ ನೀವು ಇಲ್ಲೇ ಕೊಡ್ಬೇಕಾಗ್ತೈತಿ. ಆ ನಂಬರ್ ಎಂಟರ್ ಮಾಡ್ರಿ ಅಂದ್ರೆ ನಿಮಗೆ ಇಲ್ಲೇ ಅಪ್ಲಿಕೇಶನ್ ಹಾಕಕ್ ಈಸಿ ಆಗ್ತೈತಿ. ಸೊ ನೆಕ್ಸ್ಟ್, 371J article ಒಳಗ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಜಿಲ್ಲೆಯ ವಿದ್ಯಾರ್ಥಿಗಳು ತಪ್ಪದೇ ಸಂಬಂಧಿಸಿದ ಪ್ರಮಾಣ ಪತ್ರ ಸಲ್ಲಿಸಬೇಕು. ಅಂದ್ರೆ ಹೈದರಾಬಾದ್ ಕರ್ನಾಟಕ, HK, Hyderabad ಕರ್ನಾಟಕದಲ್ಲಿ ಕಲ್ತಂತ ವಿದ್ಯಾರ್ಥಿಗಳಿಗೆ ಈ ಒಂದು ಕೋಟಾ ಬರ್ತೈತಿ. ಹೈದರಾಬಾದ್ ಕರ್ನಾಟಕ ಅಂತ ಕೋಟಾ ಬರ್ತೈತಿ. ಆ ಕೋಟಾಕ್ ನೀವು ಎಲಿಜಿಬಲ್ ಆಗ್ಬೇಕಂದ್ರ ಹೈದರಾಬಾದ್ ಕರ್ನಾಟಕ ಸರ್ಟಿಫಿಕೇಟ್ ತೆಗಿಸ್ಬೇಕಾಗ್ತೈತಿ. ಅದು ಯಾವ್ಯಾವ ಜಿಲ್ಲೆದವ್ರಪ್ಪ ಅಂದ್ರೆ ಬಳ್ಳಾರಿ, ಕಲಬುರಗಿ, ಬೀದರ್, ಕೊಪ್ಪಳ, ರಾಯಚೂರು, ಯಾದಗಿರಿ ಮತ್ತೆ ವಿಜಯನಗರ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಈ ಕೋಟಾ ಅಪ್ಲೈ ಆಗ್ತೈತಿ. ನೆಕ್ಸ್ಟ್, ಇತರ ಮೀಸಲಾತಿ. ಇದನ್ ಬಿಟ್ಟು ಬೇರೆ ಕೋಟಾ ಯಾವ್ದಪ್ಪ ಅಂದ್ರ NCC ಆಗಿರ್ಬೋದು, ಇಂಡಿಯನ್ ಆರ್ಮಿ ಆಗಿರ್ಬೋದು, CIPF ಆಗಿರ್ಬೋದು, ಸ್ಕೌಟ್ ಅಂಡ್ ಗೈಡ್ಸ್ ಆಗಿರ್ಬೋದು, Indian Navy, CRPF, sports, Indian Air Force, CISF, ex defence, Indian Coastal Guard, ITBP. So ಈ ಎಲ್ಲದಾಗಿರ್ತಕ್ಕಂಥ ನಿಮ್ಮ ಪೇರೆಂಟ್ಸ್ ಆಗಿರ್ಬೋದು. ಸೊ ನಿಮ್ಮ ಪೇರೆಂಟ್ಸ್ ಯಾರಾದರೂ ಆರ್ಮಿ ಒಳಗೆ ಇದ್ರಂದ್ರ ಅಥವಾ ಎಕ್ಸ್ ಆರ್ಮಿ ಇದ್ರಂದ್ರ, ಕೋಸ್ಟಲ್ ಗಾರ್ಡ್ ಇದ್ರಂದ್ರ ಅವ್ರದ್ದೊಂದು ID number ಇರ್ತೈತಿ. ಸೊ ಆ ID number ಇಲ್ಲಿ ಎಂಟರ್ ಮಾಡಿದ್ರೆ ಆ ಕೋಟಾಕ್ ನೀವು ಏನಾಗ್ತಿರಪ್ಪ ಅಂದ್ರೆ ಎಲಿಜಿಬಲ್ ಆಗ್ತೀರಿ ಅಂತ. ಇವಾಗ ಶಾರ್ಟ್ ಆಗಿ ನೋಡೋಣ ಬರ್ರಿ, CET application ಹಾಕ್ಬೇಕಾದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ. ಸೊ ಫಸ್ಟ್ ಒಂದು ನಿಮ್ಮ ಫೋಟೋ ಬೇಕು. ಆ ಫೋಟೋ ರೀಸೆಂಟ್ ಫೋಟೋ ಆಗಿರ್ಬೇಕು, ವಿತ್ ವೈಟ್ ಬ್ಯಾಕ್ಗ್ರೌಂಡ್ ಫೋಟೋ ಆಗಿರ್ಬೇಕು. ಎರಡನೇದು ಆಧಾರ್ ಕಾರ್ಡ್ ಆಗಿರ್ಬೇಕು. ಆಧಾರ್ ಕಾರ್ಡ್ ಜೆರಾಕ್ಸ್ಗಿಂತ ಕ್ಲಿಯರ್ ಒರಿಜಿನಲ್ ಆಧಾರ್ ಕಾರ್ಡ್ ಇದ್ರೆ ಭಾಳ better. Next email ID. Email ID ಯಾವಪ್ಪ ಅಂದ್ರೆ ವ್ಯಾಲಿಡ್ ಇಮೇಲ್ ID ಆಗಿರ್ಬೇಕು. ಯಾಕಂದ್ರೆ ರೆಗ್ಯುಲರ್ ಆ ನಂಬರ್ಗೆ ಏನಾಗ್ತಿರ್ತೈತಿ, ನೋಟಿಫಿಕೇಶನ್, ಆ ಮೇಲ್ ಐಡಿಗೆ ನೋಟಿಫಿಕೇಶನ್ಸ್ ಬರ್ತಿರ್ತೈತಿ. ಮತ್ತೆ ಒಂದು ಸ್ಟಾರ್ಟಿಂಗ್ ಏನಾಗೈತ್ರಿ, ಆ ಮೇಲ್ ಐಡಿಗೆ OTPನೂ ಜನರೇಟ್ ಆಗ್ತೈತಿ. ಓಕೆ, ನೆಕ್ಸ್ಟ್ ಜಾತಿ ಪ್ರಮಾಣ ಪತ್ರ. ಅದು ವ್ಯಾಲಿಡ್ ಜಾತಿ ಪ್ರಮಾಣ ಪತ್ರ ಆಗಿರ್ಬೇಕು, ಅಂದ್ರೆ 5 ವರ್ಷದ ಒಳಗಡೆ ಇದ್ದದ್ದು ಇರಬೇಕು. ನೆಕ್ಸ್ಟ್ ಆದಾಯ ಪ್ರಮಾಣ ಪತ್ರ. ಸೇಮ್ ಜಾತಿ ಪ್ರಮಾಣ ಪತ್ರ ತರ ಆದಾಯ ಪ್ರಮಾಣ ಪತ್ರನು 5 ವರ್ಷದ ಒಳಗಡೆ ಇರಬೇಕು. ನೆಕ್ಸ್ಟ್ 10ನೇ ತರಗತಿಯ ಮಾರ್ಕ್ಸ್ ಕಾರ್ಡ್. ಇದು ಮೋಸ್ಟ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಯಾವ್ದಪ್ಪ ಅಂದ್ರೆ SSLC marks card. Next one, 11ನೇ ತರಗತಿಯ ಮಾರ್ಕ್ಸ್ ಕಾರ್ಡ್. ಸೊ ನಿಮ್ದು 11th standard marks card ಒಂದು ಬೇಕಾಗ್ತೈತಿ ಇಲ್ಲಿ. Next mobile number with OTP. So valid mobile number ಆಗಿರ್ಬೇಕು. ಆ ಮೊಬೈಲ್ ನಂಬರ್ಗೆ ಏನಾಗ್ತೈತಪ್ಪ ಅಂದ್ರೆ OTP generate ಆಗ್ತೈತಿ. ಆ OTP ನಾವು ಎಂಟರ್ ಮಾಡಿದ್ವಿ ಅಂದ್ರೆ ಅಪ್ಲಿಕೇಶನ್ ಪ್ರೊಸೆಸಿಂಗ್ ಸ್ಟಾರ್ಟ್ ಆಗ್ತೈತಿ. ಸೊ ಅಲ್ಲಿವರೆಗೂ ನಿಮ್ದು ಅಪ್ಲಿಕೇಶನ್ ಪ್ರೊಸೆಸ್ ಸ್ಟಾರ್ಟ್ ಆಗಂಗಿಲ್ಲ. ಯಾವಾಗ ನಾವು OTP, valid OTP enter ಮಾಡಿ ವ್ಯಾಲಿಡ್ ಆಗ್ತೈತಿ, ಅವಾಗ ನಿಮ್ದು ಅಪ್ಲಿಕೇಶನ್ ಸ್ಟಾರ್ಟ್ ಆಕೈತಿ ಅಂದಂಗ. ನೆಕ್ಸ್ಟ್ ವಿದ್ಯಾರ್ಥಿ SATS number, ಅಂದ್ರೆ ನಿಮ್ದು ಸ್ಯಾಟ್ಸ್ ನಂಬರ್ ಬೇಕಾಗ್ತೈತಿ ಇಲ್ಲಿ. ನೆಕ್ಸ್ಟ್ 1 ಟು 10th ವ್ಯಾಸಂಗ ಪ್ರಮಾಣ ಪತ್ರ, means 1 to 10th study certificate. ನೀವು 1 ಟು 10th ಒಳಗೆ ಯಾವ್ಯಾವ ಸ್ಕೂಲ್ನಾಗ ಕಲ್ತರಿ, ಆ ಸ್ಕೂಲಿಗೆ ಹೋಗಿ ನೀವು ಆ ಸರ್ಟಿಫಿಕೇಟ್ ಅನ್ನ ರಿಸೀವ್ ಮಾಡ್ಕೊಂಡ್ ಬರ್ಬೇಕಾಗ್ತೈತಿ. ಅಪ್ಲಿಕೇಶನ್ ಹಾಕುವಾಗ ಆ ಡಾಕ್ಯುಮೆಂಟ್ಸ್ ಬೇಕಾಗ್ತಾವ. ನೆಕ್ಸ್ಟ್ 1 ಟು 10th ಗ್ರಾಮೀಣ ಮಾಧ್ಯಮ, means 1 to 10th rural area certificate. So ನೀವು 1 ಟು 10th ವರೆಗೂ ರೂರಲ್ ಒಳಗೆ ಕಲ್ತಿದ್ರಿ ಅಂದ್ರೆ, ಹಳ್ಳಿ ಒಳಗೆ ಕಲ್ತಿದ್ರಿ ಅಂದ್ರೆ ಆ ಸರ್ಟಿಫಿಕೇಟ್ ಅನ್ನ ರೆಡಿ ಮಾಡಿ ಇಟ್ಕೋಬೇಕಾಗ್ತೈತಿ. ಅದನ್ನ ಎಲ್ಲಿ ಕೊಡ್ತಾರಪ್ಪ ಅಂದ್ರೆ ನಿಮ್ಮ ಸ್ಕೂಲ್ ಒಳಗಡೆ ಕೊಡ್ತಾರೆ. ನೆಕ್ಸ್ಟ್ 1 ಟು 10th Kannada ಮಾಧ್ಯಮ, means 1 to 10th Kannada medium certificate. ಇದು ಮೋಸ್ಟ್ ಇಂಪಾರ್ಟೆಂಟ್. ಯಾಕಪ್ಪ ಅಂದ್ರೆ ಎಷ್ಟೋ ಜನ ನೀವು ಕನ್ನಡ ಮೀಡಿಯಮ್ದಾಗ ಕಲ್ತಿರ್ತೀರಿ, ಬಟ್ ನಿಮ್ಗೆ ಅಪ್ಲೈ ಮಾಡಕ್ ಗೊತ್ತಾಗ್ತಿರಂಗಿಲ್ಲ. ಸೊ 1 ಟು 10th Kannada medium certificate ನಿಮ್ದು ನಿಮ್ಮ ಸ್ಕೂಲ್ ಒಳಗೆ ಕೊಡ್ತಾರೋ. ಆ ಸ್ಕೂಲ್ನಾಗ ಹೆಡ್ ಮಾಸ್ಟರ್ ಅದಕ್ಕೆ ಸಿಗ್ನೇಚರ್ ಮಾಡಿಕೊಟ್ಟು, ಆಮೇಲೆ ನಿಮ್ಮ ತಾಲೂಕಿನ BEO ಯಾರ್ದಾರು ಅವ್ರು ಸಿಗ್ನೇಚರ್ ಮಾಡಿಸಿದ್ರಿ ಅಂದ್ರೆ ಈ ಸರ್ಟಿಫಿಕೇಟ್ ವ್ಯಾಲಿಡ್ ಆಗ್ತೈತಿ. ನಿಮಗೆ ಮುಂದೆ ಕನ್ನಡ ಮೀಡಿಯಂ ಕೋಟಾದಾಗ ಬರುವಂತ ಸೀಟ್ಗಳಿಗೆ ನೀವು ಎಲಿಜಿಬಲ್ ಆಗ್ತೀರಿ. ನೆಕ್ಸ್ಟ್ ಇದೆಲ್ಲ ಆಯ್ತು. CET exam ಯಾವಾಗ ಅದಾವಪ್ಪ ಅಂದ್ರೆ ಏಪ್ರಿಲ್ 23rd and 24ಗೆ ಎಕ್ಸಾಮ್ಸ್ ಅದಾವ. ಸೊ 23ಗೆ ಯಾವ ಎಕ್ಸಾಮ್ಸ್ ಅದಾವ ಅಂತಂದ್ರೆ ಫಿಸಿಕ್ಸ್, ಮಾರ್ನಿಂಗ್ ಫಿಸಿಕ್ಸ್ ಇರ್ತೈತಿ, ಆಫ್ಟರ್ನೂನ್ ಕೆಮಿಸ್ಟ್ರಿ ಇರ್ತೈತಿ. ಸೇಮ್ ಆಸ್ ನೆಕ್ಸ್ಟ್ ಡೇ, ಅಂದ್ರೆ 24th April ದಿನ ಮಾರ್ನಿಂಗ್ ಮ್ಯಾಥಮೆಟಿಕ್ಸ್ ಮತ್ತೆ ಆಫ್ಟರ್ನೂನ್ ಬಯಾಲಜಿ, ಈ ತರ ಎಕ್ಸಾಮ್ಸ್ ನಡೀತಾವ. ಸೊ ಎಲ್ಲರಿಗೂ ಆಲ್ the best ಅಂತ ಹೇಳ್ತಾ, ಮುಂದೆ ಅಪ್ಲಿಕೇಶನ್ ಸ್ಟಾರ್ಟ್ ಆದ್ಮೇಲೆ ಅಪ್ಲಿಕೇಶನ್ ಯಾವ ಥರ ಅಪ್ಲೈ ಮಾಡ್ಬೇಕಂತನೂ ನಾನು ಹೇಳ್ಕೊಡ್ತೀನಿ. ಇನ್ನೂವರೆಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸ್ಟೇ ಟ್ಯೂನ್. ಜೈ ಹಿಂದ್. Thank you.